ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಲಿತರ ಹಿಂದುಳಿದವರ ಆಶಾಕಿರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮಾಡುತ್ತಿರುವ ನಿರಾಧಾರ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು, ಬಿಜೆಪಿ-ಜೆಡಿಎಸ್ ನಾಯಕರು ತಮ್ಮ ಕುಟುಂಬದ ಮೇಲಿರುವ ಹಗರಣಗಳ ಬಗ್ಗೆ ಮಾತನಾಡಲಿ ಎಂದು ತಾಲೂಕು ಪಂಚಾಯತ್ನ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಅವರು ಹೇಳಿಕೆ ನೀಡಿದರು. ಮೈಸೂರಿನಲ್ಲಿ ಇದೇ ತಿಂಗಳ 9ನೇ ಶುಕ್ರವಾರದಂದು ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಕರೆದೊಯ್ಯುವ ಸಂಬಂಧ ಪಕ್ಷದ ಮುಖಂಡರೊಂದಿಗೆ ಟಿ.ನರಸೀಪುರ ಪಟ್ಟಣದ ಲೋಕೋಪಯೋಗಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು.
ಮರ್ಯಾದೆ ಇದ್ರೆ ಕುಮಾರಸ್ವಾಮಿ ಅವ್ರಿಗೆ ಅವ್ರು ಸ್ವಂತವಾಗಿ ಜೆಡಿಎಸ್ನವ್ರು ಮಾಡಲಿ. ಜನರು ಯಾರು ಇಲ್ಲ ಅಂತೇಳಿ ಇಬ್ರು ಜೊತೆ ಶೇರ್ ಮಾಡದೇ ಇದ್ದಾರೆ. ಇದು ಸತ್ಯಕ್ಕೆ ದೂರವಾದದ್ದು. ಜೆಡಿಎಸ್ನವ್ರು ಮಾಡಾಗಿದ್ರೆ ಅವ್ರ ತಾಕತ್ತಿದ್ರೆ ಅವ್ರು ಸ್ವಂತವಾಗಿ ಮಾಡ್ಲಿ, ಬಿಜೆಪಿ ಅವ್ರು ಮಾಡಾಗಿದ್ರೆ ಅವ್ರು ಸ್ವಂತವಾಗಿ ಮಾಡ್ಲಿ. ಸಿದ್ದರಾಮಯ್ಯನವ್ರನ್ನ ಇರೋ ತನಕ ಅವ್ರು ಯಾರು ಏನು ಮಾಡೋಕ್ಕಾಗಲ್ಲ. ಆದ್ರಿಂದ ನಾವು 9ನೇ ತಾರೀಕು ಎಲ್ಲರೂ ಸಂಘಟನೆ ಮಾಡಿ ಎಲ್ಲರೂ ಜೊತೆಗೂಡಿ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ.
ಆ ಸಿದ್ದರಾಮೋತ್ಸವ ಪ್ರಯುಕ್ತ ಇವತ್ತು ನಾವು ಒಂದು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಏನು ಸಾಹೇಬರು ಇಷ್ಟು ವರ್ಷಗಳ ರಾಜಕಾರಣ ಮಾಡ್ಕೊ ಬಂದಿದ್ದಾರೋ, ಇಷ್ಟು ವರ್ಷ ರಾಜಕಾರಣದಲ್ಲಿ ಅವರು ಒಂದು ಕಪ್ಪು ಚುಕ್ಕಿಯಿಂದ ರಾಜಕಾರಣ ಮಾಡ್ಕೊಂಬಂತ ರಾಜಕಾರಣಿ. ಬಿಜೆಪಿ ಮತ್ತು ಜೆಡಿಎಸ್ ಅವರು ಏನು ಮಾಡ್ತಿದ್ದಾರೆ ಅಂತಂದ್ರೆ, ಅವ್ರಿಗೊಂದು ಕಪ್ಪು ಚುಕ್ಕೆ ತರಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಇವತ್ತು ಏನು ಮೂಡ ಹಗರಣ ಅದನ್ನು ದೊಡ್ಡ ಇಶ್ಯೂ ಮಾಡ್ಕೊಂಡು ಅವ್ರ ಮೇಲೆ ಇಲ್ಲ ಸತ್ತ ಆರೋಪ ಮಾಡ್ತಾರೆ. ಮೊದಲನೇ ಒಂದು ಇಶ್ಯೂ ಮಾಡಿ ಅವ್ರನ್ನ ಕಪ್ಪು ಚುಕ್ಕೆ ತರ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾವು ಖಂಡಿಸ್ತಾ, ಮುಂದಿನ ದಿನಗಳಲ್ಲಿ ಅವ್ರು ಏನೇ ಪ್ರಯತ್ನ ಪಟ್ಟರು ಅದಕ್ಕೆ ಸಫಲ ಆಗೋದಿಲ್ಲ. ನಾವು ಸಿದ್ದರಾಮಯ್ಯ ಪರ ಎಲ್ಲ ಅಹಿಂದ ವರ್ಗ, ದಲಿತರು ಎಲ್ಲರೂ ಹಿಂದೆ ಇರ್ತೀವಿ. ಹಾಗಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ಯಾವುದೇ ಸನ್ನಿವೇಶದಲ್ಲೂ ನಾವು ಜೊತೆ ಇರ್ತೀವಿ ಅಂತ ಹೇಳ್ತಾ, ಏನು 9ನೇ ತಾರೀಕು ಸಿದ್ದರಾಮೋತ್ಸವ ಇದೆ, ಆ ಸಿದ್ದರಾಮೋತ್ಸವಕ್ಕೆ ನಮ್ಮ ಪುರಸಭೆ ವತಿಯಿಂದ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಬೇಕು, ಪಾಲ್ಗೊಂಡವ್ರ ಶಕ್ತಿ ಕೈನ ಬಲಪಡಿಸಬೇಕು ಅಂತ ಹೇಳ್ತಾ.
ಒಂದು ನೈಜವಾದ ಒಂದು ಆರೋಪ ಮಾಡೋಕ್ಕೂ ಕೂಡ ಅವರು ವಿರೋಧ ಪಕ್ಷದವ್ರಿಗೆ ಅವ್ರಿಗೊಂದು ಯೋಗ್ಯತೆ ಇಲ್ಲ. ಯಾಕೆಂತಂದರೆ ಯಾರು ಒಬ್ಬರು ಒಂದು ಇಡೀ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಒಂದು ಸ್ವಂತ ಒಂದು ಮೈಸೂರು ಜಿಲ್ಲೆಯಲ್ಲಿ ಒಂದು ಸ್ವಂತ ಒಂದು ಮನೆ ಕೂಡ ಅವರು ಇನ್ನೂ ಕಟ್ಟಿಸ್ಕೊಡೋಕ್ಕಾಗಿಲ್ಲ. ಅಂತ ಒಬ್ಬ ಜನಪರ ನಾಯಕ, ಬರೀ ಹಿಂದುಳಿದವರ ನಾಯಕವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋ ಒಬ್ಬ ನಾಯಕ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂತ ಒಬ್ಬ ವ್ಯಕ್ತಿಗೆ ಇವರು ಬದಲಿ ನಿವೇಶನ ಕೊಟ್ಟಿರೋದು ಬಿಜೆಪಿ ಸರ್ಕಾರ. ಅದನ್ನ ಇವರೇ ಆರೋಪ ಮಾಡ್ತಾ ಇದ್ದಾರೆ. ಯಾವ ತರ ಒಂದು ಇದು ಒಂದು ಸುಳ್ಳಿನ ಒಂದು ಕಂತೆ ಸೃಷ್ಟಿ ಮಾಡಿ ರಾಜ್ಯದ ಜನತೆಗಳಿಗೆ ಅದೊಂದು ಸೃಷ್ಟಿ ಮಾಡ್ತಾ ಇದ್ದಾರೆ ಅಷ್ಟೇ. ಜನ ಭಾರಿ ಬುದ್ಧಿವಂತಿದ್ದಾರೆ ಎಲ್ಲ ತಿಳ್ಕೊಳಕ್ಕೆ. ದಯವಿಟ್ಟು ಈ ಬಿಜೆಪಿ ಜೆಡಿಎಸ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂತಂದ್ರೆ, ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಇಡೀ ಕರ್ನಾಟಕದ ಜನ, ಹಿಂದುಳಿದ ವರ್ಗದ ಜನ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಅವ್ರ ಹಿಂದೆ ಯಾವಾಗಲೂ ಇರ್ತಾರೆ, ಮುಂದೆಲೂ ಇರ್ತಾರೆ. ಯಾಕಂದ್ರೆ ಅದು ಪರಿಶುದ್ಧವಾದ ರಾಜಕಾರಣ ಯಾರು ಮಾಡಿದ್ದಾರೆ ಅಂತಂತಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಮಾತ್ರ. ಮತ್ತು ಇವ್ರು ಏನೇನು ಬಿಜೆಪಿ ಅವರು ಜೆಡಿಎಸ್ ಅವರು ನಿರಂತರವಾಗಿ ಅವರು ಒಂದೊಂದು ದಿನ ಒಂದೊಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕೂಡ 100 ವರ್ಷ ಆಗಷ್ಟು ಮಾಡೋಷ್ಟು ದುಡ್ಡು ಅವ್ರು ವಂಶದವ್ರು ಮಾಡಿಟ್ಟಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಒಂದು ಸ್ವಂತ ಜಿಲ್ಲೆಯಲ್ಲಿ ಒಂದು ಮನೆ ಇವತ್ತಿನವರೆಗೂ ಕೂಡ ಕಟ್ಸಿಲ್ಲ ಅವರು. ಅಂತ ಒಬ್ಬ ಮಹಾನ್ ಒಬ್ಬ ನಾಯಕ ನಮ್ಮ ಕರ್ನಾಟಕದ ಸಿಕ್ಕಿರೋದಕ್ಕೆ ನಾವು ಪುಣ್ಯ ಮಾಡಿರ್ಬೇಕು. ಅದಕ್ಕೆ ಈ ವಿಚಾರದಲ್ಲಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಬಿಜೆಪಿ ಜೆಡಿಎಸ್ ಅವ್ರಿಗೆ. ಈ ಪಾದಯಾತ್ರೆ ಮಾಡ್ತಾ ಇರೋದು ಮೋಜು ಮಸ್ತಿಗೋಸ್ಕರ ಹೊರತು ಈ ಒಂದು ಪ್ರಕೃತಿ ವಿಕೋಪ ಆಗಿ ಸಾರ್ವಜನಿಕರೆಲ್ಲ ಬೀದಿಗೆ ಬಂದು ನಿಂತಿದ್ರು ಕೂಡ ನೀವು ರಾಜಕೀಯ ಪ್ರೇರಿತವಾಗಿ ನೀವು ಮೋಜು ಮಸ್ತಿಗೋಸ್ಕರ ನೀವು ಪಾದಯಾತ್ರೆ ಮಾಡ್ತಾ ಇರೋದು. ಸಿದ್ದರಾಮಯ್ಯ ಉತ್ಸವ 9ನೇ ತಾರೀಕಿದೆ. ಸಿದ್ದರಾಮಯ್ಯ ಉತ್ಸವ, ಸಿದ್ದರಾಮಯ್ಯ ಅಭಿನಾಥೋತ್ಸವ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದನ್ನ ಎಲ್ಲರೂ ಕೂಡ ಸಿದ್ದರಾಮಯ್ಯ ಸಪೋರ್ಟ್ ಮಾಡ್ತೀವಿ ಅಂತ ನಾವು.
ಪಕ್ಷಕ್ಕೆ ಅನ್ಯಾಯ ಆದಾಗ ಈ ರೀತಿ ಸಭೆಗಳನ್ನ ಕರೆದು ಯಾವುದೇ ವಿರೋಧ ಪಕ್ಷದವರು ಏನು ತೊಂದರೆ ಕೊಡ್ತಾರೆ ಆವಾಗ ಖಂಡಿಸ್ತಿದ್ರು. ಆದರೆ ಸಾಹೇಬ್ರಿಗೆ ಇವತ್ತು ಈ ಸಭೆ ಕರೆದಿರೋದು ನಿಜವಾಗ್ಲೂ ಒಳ್ಳೆಯ ಒಂದು ಇದು. ಯಾಕೆಂದರೆ ಸಾಹೇಬ್ರಿಗೆ ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಭಾರತ ದೇಶದಲ್ಲೂ ಅಭಿಮಾನಿಗಳು ಹೆಚ್ಚಿನ ರೀತಿ ಇದ್ದಾರೆ. ಇವತ್ತು ಅವ್ರು ಅಹಿಂದ ಅಂತ ಏನು ಮಾಡಿದ್ರು, ಅಹಿಂದ ಮಾಡಿದ ಮೇಲೆ ಅವ್ರಿಗೆ ಒಳ್ಳೆ ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಎರಡು ಸಾರಿ ಆಗಂತ ಒಂದು ಅವಕಾಶ ಸಿಕ್ತು. ಕಾರಣ, ಅವರು ಯಾವುದೇ ಜಾತಿ ಜನಾಂಗನ ನೋಡಲಿಲ್ಲ. ಅಹಿಂದ ಮಾಡಿದ್ಮೇಲೆ ಅವರು ಎಲ್ಲ ಜನಗಳನ್ನೂ ವಿಶ್ವಾಸಕ್ಕೆ ತಕ್ಕಂಡು ಎರಡು ಸಾರಿ ಮುಖ್ಯಮಂತ್ರಿ ಆದರು. ಆದರೆ ಅವರೇನು 3 ಎಕರೆ 16 ಕುಂಟೆನ ಪಾರ್ವತಮ್ಮನವ್ರಿಗೇನು ಸೈಟು ಪರ್ಚೇಸ್ ಮಾಡಿ ಅಥವಾ ಮೂಡೋದಿಂದ ತಗೊಂಡೇನು ಕೊಟ್ಟಿಲ್ಲ. ಹೌದು, ಅವ್ರ ಅಣ್ಣವರು ಅವ್ರಿಗೆ ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ದಾನ ರೂಪದಲ್ಲಿ ಕೊಟ್ಟಾಗ ಅದ್ರ ಬದಲಿ ಸೈಟ್ ಕೊಡಲೇಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಪುರಸಭೆದಲ್ಲೂ ಕಾನೂನಿದೆ, ರಾಜ್ಯದಲ್ಲೂ ಇದೆ, ಎಲ್ಲ ಕಡೆನೂ ಇದೆ. ಅದ್ರ ಪ್ರಕಾರ ನಿಯಮಾವಳಿ ಪ್ರಕಾರ ಮಾಡಿದ್ದಾರೆ. ಅವತ್ತೇನು ಸರ್ಕಾರ ಏನು ಕಣ್ಮುಚ್ಕೊಂಡಿತ್ತ ಕಮಿಟಿಲಿ ಮಾಡುವಾಗ? ಕಮಿಟಿಲಿ ಬಿಜೆಪಿ ಸರ್ಕಾರನೇ ಇತ್ತು, ಬಿಜೆಪಿಗೆ MLCಗಳಿದ್ರು, ಅಲ್ಲಿ ಹಾಲಿ ಸೆನೆಟ್ ML ಮೆಂಬರ್ಗಳಿದ್ರು, ಅವ್ರ ಸಮ್ಮುಖದಲ್ಲಿ ಆಗಿದೆ. ಆದರೆ ಇವ್ರ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಗೌರ್ಮೆಂಟು ಮತ್ತು JDSನ ಕುಮಾರಸ್ವಾಮಿ ಅವರೆಲ್ಲ ಸೆಂಟ್ರಲ್ ಗೌರ್ಮೆಂಟು ಮೋದಿ ಸರ್ಕಾರ ಏನು ಅಲ್ಲಿ ಬಹುಮತ ಬಂತು, ಕರ್ನಾಟಕ ರಾಜ್ಯದಲ್ಲಿ ಇವ್ರನ್ನ ಏನಾದರೂ ಮಾಡಿ ಉಳಿಸ್ಬೇಕು, DK ಶಿವಕುಮಾರ್ಗೂ ಇವ್ರವ್ರನ್ನೇ ಕಚ್ಚಾಟಕ್ಕೆ ಬಿಡಬೇಕು, ಕರ್ನಾಟಕ ರಾಜ್ಯದಲ್ಲಿ ನಾವು ಸರ್ಕಾರ ನಡೆಸಬೇಕು, ಇಲ್ಲಿ ಬಿಜೆಪಿ ತರಬೇಕಂತ ಪಿತೂರಿ ಮಾಡಿ ಈ ರೀತಿ ಸಾಹೇಬ್ರ ಮೇಲೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಇದು ಖಂಡನೀಯ. ಏನು 9ನೇ ತಾರೀಕಿಗೆ ಸಿದ್ದರಾಮೋತ್ಸವ ಇದೆ, ಎಲ್ಲರೂ ಜನ ಭಾಗವಹಿಸಿ ನಮ್ಮ ಟಿ ನರಸೀಪುರ ತಾಲೂಕಿಂದ ಹೆಚ್ಚಿನ ಬಹುಮತ ತೋರಿಸ್ಬೇಕು ಅಂತ ನನ್ನ ಒಂದು ಮನವಿ.
ಸನ್ಮಾನ್ಯ ಬಡವರ ಪಾಲಿನ ಅನ್ನದಾತರು, ದೀನದಲಿತರ ಆಶಾಕಿರಣ, ಹಿಂದುಳಿದ ವರ್ಗಗಳ ನಾಯಕ, ಏಕೈಕ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಹತ್ತಿಕ್ಕ ನಿಟ್ಟಿನಲ್ಲಿ ಮೈಸೂರು ಟು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಬರ್ತಾ ಇದ್ದಾರೆ. ಅದು ಫಲಿಸೋದಿಲ್ಲ. ಅವರ ತಮ್ಮ ಮೇಡಮ್ ಅವ್ರಿಗೆ, ಪಾರ್ವತಮ್ಮನವ್ರಿಗೆ ದಾನವಾಗಿ ಕೊಟ್ಟಿರೋಂಥ ಜಮೀನು, ಅದನ್ನು ಸಾರ್ವಜನಿಕವಾಗಿ ಈ ಸರ್ಕಾರದ ಆದೇಶ ಏನಿದೆ, ಆದೇಶದ ಪ್ರಕಾರ 50-50 ಅನುಪಾತದಲ್ಲಿ ಸಾರ್ವಜನಿಕವಾಗಿ ಎಲ್ರಿಗೂ ನಿವೇಶನಗಳನ್ನ ಕಲ್ಪಿಸ್ಕೊಡ್ತಾ ಇತ್ತು ಮೈಸೂರು ಮೂಡಾ ಪ್ರಾಧಿಕಾರದಿಂದ. ಅದಕ್ಕೆ ಇವರು ಜನರಲ್ ಆಗಿ ಇವರು ಮನವಿ ಸಲ್ಲಿಸಿದ್ದಾರೆ, ನಮ್ಮದು ಜಾಗ ಕಳ್ಕೊಂಡಿದ್ದೀವಿ, ನಮ್ಗೆ ಮನವಿ ನಿವೇಶನ ಕೊಡಿ ಅಂತ. ಕಾನೂನುಬದ್ಧವಾಗಿ ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ನಿವೇಶನ ಕಲ್ಪಿಸ್ಕೊಟ್ಟಿರೋದು. ಆಗ ಬಿಜೆಪಿಯ ಶಾಸಕರಾದಂಥ ರಾಮದಾಸ್ ಅವರಿದ್ದರು, ಮತ್ತು ನಾಗೇಂದ್ರ ಅವರಿದ್ದರು, ಜೆಡಿಎಸ್ ಶಾಸಕರಾದಂಥ ಜಿ.ಟಿ. ದೇವೇಗೌಡರಿದ್ದರು, ಸಾರಾ ಮಹೇಶ್ ಅವರಿದ್ದರು, ಮಂಜೇಗೌಡರಿದ್ದರು, ಅಲ್ಲ ಮತ್ತು ಪ್ರತಾಪ್ ಸಿಂಹ ಅವರಿದ್ದರು ಕಮಿಟಿಲಿ. ಇವರೆಲ್ಲ ಇದ್ದು ಅನುಮೋದನೆ ಕೊಟ್ಟು 8 ವರ್ಷಗಳಾಗಿದೆ ನಿವೇಶನ ಕಲ್ಪಿಸ್ಕೊಟ್ಟು. ಈಗ ರಾಜಕೀಯವಾಗಿ ಅವ್ರನ್ನ ಹತ್ತಿಕ್ಬೇಕು, ಸರ್ಕಾರನ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸ್ಬೇಕು, ಹಿಂದುಳಿದ ವರ್ಗ ನಾಯಕರನ್ನ ಕೆಳಗಿಳಿಸ್ಬೇಕು ಅನ್ನೋ ಹುನ್ನಾರನ್ನ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಫಲಿಸೋದಿಲ್ಲ. ಇದರಿಂದ ಅವರು ಇದಕ್ಕೀಡಾಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಅವರ ಒಂದು ಪಾದಯಾತ್ರೆ ಅದು ಸಕ್ಸಸ್ ಆಗಲ್ಲ. ಮತ್ತು ಈಗ ರಾಜ್ಯದಲ್ಲಿ ಜನ ತುಂಬ ನೆರೆ ಬಂದು ಮಳೆಯಾಗಿ ಗುಡ್ಡ ಕುಸಿದು ಸಂಕಷ್ಟದಲ್ಲಿದ್ದಾರೆ. ಜನಗಳನ್ನ ಹೋಗಿ ಅವರ ಕಷ್ಟ ಸುಖನ ಸ್ಪಂದಿಸ್ತೇನೆ, ಅವ್ರಿಗೆ ಆಲಿಸ್ತೇನೆ. ಇವರು ರಾಜಕೀಯವಾಗಿ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಇನ್ನು ಮುಂದಿನ ದಿನಗಳಲ್ಲಿ ಅವರ ರಾಜ್ಯದ ಜನ ಮತ್ತು ನಮ್ಮ ಜಿಲ್ಲೆಯ ಜನ ಅವ್ರಿಗೆ ಬುದ್ಧಿ ಕಲಿಸ್ತಾರೆ. ಈಗ ಹಿಂದೆ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ದೇವೇಗೌಡರ ಕುಟುಂಬದವರು ಸಾವಿರಾರು ಎಕರೆ ಜಮೀನು ಮಾಡಿದ್ರಿ, ಒಬ್ಬ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವ್ರಿಗೆ ಒಬ್ಬ ಸಾಮಾನ್ಯ ಮನುಷ್ಯನೇ 2ರಿಂದ 3 ಎಕರೆ ಜಮೀನು ಅದೇನು ಲೆಕ್ಕ ಅಲ್ಲ, ಅದು ಅವರ ತಂಗಿಗೆ ಕೊಡುಗೆಯಾಗಿ ಕೊಟ್ಟಿದ್ದ ಜಮೀನು, ನೀವು ಸಾವಿರಾರು ಎಕರೆ ಮಾಡಿದ್ರಲ್ಲಪ್ಪ, ಇದಕ್ಕೆ ಲೆಕ್ಕ ಕೊಡಿ ಅಂದರು ಅಂತ ಹೇಳಿದ್ದಾರೆ ನಮ್ಮ ಡಿ.ಕೆ. ಶಿವಕುಮಾರ್. ಅದಾದ ನಂತರ ಸಿದ್ದರಾಮಯ್ಯನವ್ರಿಗೆ ಪಾದಯಾತ್ರೆ ಬಂದು ಮೈಸೂರು ಜಿಲ್ಲೆ ಜನತೆಗೆ ಮನವರಿಕೆ ಮಾಡೋ ಅಂತ ಇದೇನಿಲ್ಲ, ಅವಶ್ಯಕತೆ ಇಲ್ಲ ಬಿಜೆಪಿಯವರು. ಸಿದ್ದರಾಮಯ್ಯನವ್ರಿಗೆ ಮೈಸೂರಲ್ಲಿ ಎಷ್ಟು ಮೆಡಿಕಲ್ ಕಾಲೇಜ್ಗಳಿದೆ, ಎಷ್ಟು ಬಿಲ್ಡಿಂಗ್ಗಳು, ಕಮರ್ಷಿಯಲ್ ಬಿಲ್ಡಿಂಗ್ಗಳಿದೆ, ಎಷ್ಟು ಇನ್ಸ್ಟಿಟ್ಯೂಟ್ಗಳಿದೆ ಅಂತ ಮೈಸೂರು ಜನತೆಗೆ ಗೊತ್ತಿದೆ. ಅದಾದ ನಂತರ ಬಿಜೆಪಿ ಹೇಳ್ತಾರೆ ಯಡಿಯೂರಪ್ಪನವರು, ಇಡೀ ಶಿವಮೊಗ್ಗನೇ, ಎಲ್ಲ ಇನ್ಸ್ಟಿಟ್ಯೂಟ್ಗಳು ಅವ್ರದ್ದೇನೆ, ಮೆಡಿಕಲ್ ಇನ್ಸ್ಟಿಟ್ಯೂಟ್ನೂ ಅವ್ರದ್ದೇ, ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜು ಅವ್ರದ್ದೇನೆ, ಕಮರ್ಷಿಯಲ್ ಬಿಲ್ಡಿಂಗು ಅವ್ರದ್ದೇನೆ, ನೂರಾರು ಎಕರೆ ಜಮೀನು ಮಾಡೋರು ಅವರು. ರಾಜ್ಯದ ಬಡವರ ಹಣನ ಲೂಟಿ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ.